ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಶಂಕರ್ ಪ್ರಕಾಶ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಡಾಕ್ಟರ್ Prabha Mallikarjun ಅವರು ಈ ಬಾರಿ ಸ್ಪರ್ಧಿಸ್ತಾ ಇದ್ದಾರೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿಯು ಸಹ ಅತ್ಯಂತ ಸಂತೋಷದಿಂದ ಇರಬೇಕು ಅನ್ನುವಂತಹ ಕಾಳಜಿ ಡಾಕ್ಟರ್ ಪ್ರಭಾ ಅವರದು. ಜೊತೆಗೆ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯ ನಿಟ್ಟಿನಲ್ಲಿ ಅವರ ಹಲವು ಆಲೋಚನೆಗಳಿವೆ, ಹಲವು ಯೋಜನೆಗಳಿವೆ. ಪ್ರತಿಯೊಬ್ಬರ ಮನೆ ಮನಗಳಲ್ಲೂ ಸಹ ಸಂತೋಷದಿಂದ ತುಂಬಿರಬೇಕು ಅನ್ನುವಂತಹ ದೊಡ್ಡ ಆಶಯವನ್ನು ಹೊಂದಿದ್ದಾರೆ. ಆದರೆ ಕ್ಷೇತ್ರದ ಜನತೆಯಾಗಿರ್ತಕ್ಕಂಥ ನೀವು ನಿಮ್ಮ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಎದ್ದಿರಬಹುದು. ನಾವೆಲ್ಲ ಆ ಪ್ರಶ್ನೆಗಳನ್ನು ಕ್ರೋಢೀಕರಿಸಿ ಆ ಡಾಕ್ಟರ್ ಪ್ರಭಾ ಅವರಿಗೆ ಆ ಪ್ರಶ್ನೆಗಳನ್ನು ಕೇಳ್ತೀವಿ. ನಿಮ್ಮೆಲ್ಲರ ಪರವಾಗಿ ನಾನು ಆ ಪ್ರಶ್ನೆಗಳನ್ನು ಉತ್ತರಿಸೋದಕ್ಕೆ ಖುದ್ದಾಗಿ ಡಾಕ್ಟರ್ Prabha Mallikarjun ಅವರು ಇಲ್ಲಿದ್ದಾರೆ. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಹೇಗಿದ್ದೀರಾ? ಹೇಗೆ ಎಲೆಕ್ಷನ್ ಕ್ಯಾಂಪೇನ್ ಎಲ್ಲ ಹೇಗೆ ನಡೀತಾ ಇದೆ? I think ತುಂಬ ದಿನಗಳಿಂದ ತಾವು ಕ್ಯಾಂಪೇನ್ ಮಾಡ್ತಾ ಇದ್ದೀರಿ.
ಈಗ ಒಂದೂವರೆ ತಿಂಗಳಾಗಿದೆ. ನಮ್ಮ ಕ್ಷೇತ್ರದಲ್ಲಿರುವಂತಹ ಪ್ರತಿಯೊಬ್ಬ ಮತದಾರ, ಯುವಕರಿದ್ದಾರೆ, ಮಹಿಳೆಯರಿದ್ದಾರೆ, ರೈತರಿದ್ದಾರೆ, ಇವರೆಲ್ಲರನ್ನೂ ಕೂಡ ಮೀಟ್ ಮಾಡಿಬಿಟ್ಟು ಅವರ ಸಮಸ್ಯೆಗಳೇನಿದೆ ಅಂತ ವಿಚಾರಿಸ್ತಾ ಇದ್ದೇನೆ. ಒಟ್ಟಾರೆ ತುಂಬ ಒಳ್ಳೆ ಪ್ರತಿಕ್ರಿಯೆ ಇದೆ ಜನರ ಪರವಾಗಿ.
ಮೇಡಮ್, ಮೊಟ್ಟ ಮೊದಲನೇದಾಗಿ ಕ್ಷೇತ್ರದ ಜನತೆಗೆ ನೀವು ಯಾವ ರೀತಿ ಪರಿಚಯ ಮಾಡ್ಕೋತೀರಿ? ಅಂದರೆ ಈಗ ನೀವು ಶಾಮನೂರು ಮನೆಯ ಸೊಸೆಯಾಗಿಯೋ ಅಥವಾ ದಾವಣಗೆರೆ ಜಿಲ್ಲೆಯ ನಾಗರಿಕಳಾಗಿಯೋ ಅಥವಾ ಕಕ್ಕರಗೊಳ್ಳದ ಗೌಡರ ಮಗಳಾಗಿಯೋ, ಇದು ಯಾವುದು?
ನನ್ನ ಪ್ರಕಾರ ಇದೆಲ್ಲದೂ ಕೂಡ ಹೌದು. ಏಕೆಂದರೆ ನಾವು ಹುಟ್ಟಿದ ಊರು, ಅಲ್ಲಿಯ ಸಂಸ್ಕೃತಿ, ಜೊತೆಗೆ ಮದುವೆ ಆಗುವ ಒಂದು ಮನೆಯ ಗೌರವ, ಕೀರ್ತಿ, ಜೊತೆಗೆ ನಮ್ಮ ಕ್ಷೇತ್ರದ ಒಂದು ಅಭಿಮಾನ, ಇದೆಲ್ಲದೂ ಕೂಡ ಸೇರುತ್ತೆ. ಸೊ ದಾವಣಗೆರೆ ಜನತೆಗೆ ನಾನು ಕೂಡ ನಾಗರಿಕಳಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಇವತ್ತು ಪಣ ತೊಟ್ಟು ಕೆಲಸ ಮಾಡಬೇಕು ಅಂತ ಇದೆಲ್ಲದೂ ಕೂಡ ನಾನು ಹೌದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದರೆ ಅದನ್ನು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಈಗ ಒಂದು ಕ್ರಿಕೆಟ್ ಪಂದ್ಯವನ್ನು ಗೆಲ್ಲಬೇಕಾದ್ರೆ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಮೂರು ಇರಬೇಕು.
ಹ್ಞೂ
ಸೊ ಈ ಮೂರು ಅಂಶಗಳಲ್ಲೂ ಇಲ್ಲಿ ಬಂದಿರೋದ್ರಿಂದ ಒಬ್ಬ ಆಲ್ರೌಂಡರ್ ಆಗಿ ನೀವು ಸಂಸತ್ ಸದಸ್ಯರಾಗಿ ಸ್ಪರ್ಧೆ ಮಾಡ್ತಾ ಇದ್ದೀರಾ.
ಯಾ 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 ಕರೆಕ್ಟ್.
ಸರಿ, ಆ ಜನತೆ ನಿಮ್ಮನ್ನು ಗುರುತಿಸಲಿ ಅನ್ನುವಂತಹ ಆಶಯ ನಿಮ್ಮದು. ಆದರೆ ಒಂದು ದೊಡ್ಡ ಮನೆಯ ಸೊಸೆಯಾಗಿದ್ದೀರಿ ನೀವು. ಜೊತೆಗೆ ಜೀವನದಲ್ಲಿರ್ತಕ್ಕಂಥ ಎಲ್ಲ ಸುಖ, ಸಮೃದ್ಧಿ, ಸೌಲಭ್ಯ ಎಲ್ಲನೂ ಇದೆ. ಇಷ್ಟೆಲ್ಲ ಇದ್ದರೂ ಸಹ ನೀವು ಈಗಾಗಲೇ ಹೇಳಿದ್ರಿ ಒಂದೊಂದೂವರೆ ತಿಂಗಳಿಂದ ಬಿಸಿಲಲ್ಲಿ ತಿರುಗಾಡ್ತಾ ಇದ್ದೀನಿ ಅಂತ. ಯಾತಕ್ಕೆ ತಿರುಗಾಡ್ಬೇಕು ನೀವು? ಯಾಕೆ ರಾಜಕಾರಣಕ್ಕೆ ಬರ್ಬೇಕು ನೀವು?
ಅಲ್ಲ, ಸಾಕಷ್ಟು ಕಾರಣಗಳಿವೆ. ಏಕೆಂದರೆ ನಾನು ಮದುವೆ ಆದಾಗಿಂದ ಅಪ್ಪಾಜಿ ಮಲ್ಲಿಕಾರ್ಜುನವರು ರಾಜಕೀಯದಲ್ಲಿದ್ದರು. ಸೊ ಹತ್ತಿರದಲ್ಲೇ ಜನರು ಒಡನಾಟ ಇರ್ತಿತ್ತು. ಜನರು ಹತ್ತಿರ ಬಂದು ಅವ್ರು ಕೂಡ ಅವರ ಕಷ್ಟ ಸುಖ ಹೇಳಿದಾಗ ಒಂದು ಮನೆತನದಿಂದ, ಒಂದು ಕುಟುಂಬದಿಂದ ಈ ರೀತಿ ಜನರಿಗೆ ನಾವು ಸಹಾಯ ಮಾಡ್ಬೋದು. ಆಮೇಲೆ ಸಹಾಯ ಮಾಡಿದ ಮೇಲೆ ಮತ್ತೆ ಬಂದು ಹೇಳ್ತಾರೆ, ಒಂದು ರಿಗಾರ್ಡ್ಸ್ ಕೊಡ್ತಾರೆ. ಸೊ ಎಲ್ಲೋ ಒಂದು ರೀತಿ ಜನರ ಒಂದು ಜೀವನದಲ್ಲಿ ಬದಲಾವಣೆ ತರುವಂತಹ ಶಕ್ತಿ ದೇವರು ಶಾಮನೂರ್ ಕುಟುಂಬಕ್ಕೆ ಕೊಟ್ಟಿದೆ.
ಓಕೆ
ನಾನು ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅನಿಸುತ್ತೆ.
ಮೇಡಮ್, ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಬಾಲ್ಯ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಆ ರೀತಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ನಿಮ್ಮ ಬಾಲ್ಯ ಜೀವನ ಹೇಗಿತ್ತು?
I think student life is a golden period ಅಂತಾರಲ್ಲ. ಚಿಕ್ಕವರಿದ್ದಾಗ ಚಿಕ್ಕ ಚಿಕ್ಕ ಆಟಗಳು, ಒಂದು ಕುಂಟಾಪಿಲ್ಲಿ ಆಟ ಇರ್ಬೋದು, ಅಥವಾ ಹಳ್ಳಿಗಳಲ್ಲಿ ಜಾತ್ರೆಗಳ ಸಮಯದಲ್ಲಿ ಒಂದು ನಾಟಕ ನೋಡೋದು, ಇಡೀ ರಾತ್ರಿ ಕುತ್ಕೊಂಡು ನಾಟಕ ನೋಡಿ ಬೆಳಿಗ್ಗೆ ಮತ್ತೆ ಅಲ್ಲಿ ಹಳದಿ ಒಂದು ಕೊಳವೆ ಸಿಗೋದು ಎಲ್ಲ ಕಿರಾಣಿ ಅಂಗಡಿಗಳಲ್ಲಿ, ಅದನ್ನು ತಿನ್ನೋ ಒಂದು ನೆನಪು.
ಹ್ಮ್
ಆಮೇಲೆ ಬೆಂಡು ಬೆತ್ತಾಸು ಜಾತ್ರೆಗಳಲ್ಲಿ ಅದ್ರ ನೆನಪು.
ಬೆಂಡು ಬತ್ತಾಸು.
ಒಟ್ಟಾರೆ ಆಮೇಲೆ ಚಾನೆಲ್ಗಳಲ್ಲಿ ಚಾನೆಲ್ಗಳಲ್ಲಿ ಹೋಗಿ ಆಟ ಆಡೋದು. ನಾನು ಹುಟ್ಟಿದ್ದು ಕಕ್ಕರ್ಗೊಳ್ಳದಲ್ಲಿ. ಸೊ ಕಕ್ಕರ್ಗೊಳ್ಳದಿಂದ ಮನೆ ದೇವರು ಆವ್ರುಗಳ ವೀರಭದ್ರೇಶ್ವರ. ಸೊ ಕಕ್ಕರ್ಗೊಳ್ಳದಿಂದ ಬರೀ ಕಾಲಲ್ಲಿ ನಡ್ಕೊಂಡು ಹೋಗೋದು ಆವ್ರುಗಳದಲ್ಲಿ, ಮಧ್ಯ ಮಧ್ಯ ಚಾನಲ್ಲು. ಸೊ ಹೋಗಿ ಬಿಸಿಲು ಏರಿರತ್ರ ಹೋಗಿ ಚಾನಲ್ನಲ್ಲಿ ಕಾಲು ತೊಳ್ಕೊಳೋದು ನೀರು, ಮತ್ತೆ ನಡ್ಕೊಂಡು ಹೋಗೋದು. ಸೊ ಈ ಎಲ್ಲ ನೆನಪುಗಳು ಚೆನ್ನಾಗಿ ಅನಿಸುತ್ತೆ ನಿಜವಾಗ್ಲೂ. It's a very happy childhood. ಅದ್ರ ಜೊತೆಗೆ as a student I was an allrounder. Sports ಇರ್ಬೋದು, drama, then science exhibitions, art exhibitions, sports ಆಡ್ತಾಯಿದ್ದೆ. ಜೊತೆಗೆ ನಮ್ಮ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮೂಲಕ ಕೂಡ ಸಾಕಷ್ಟು ಕ್ಯಾಂಪ್ಸ್ ಅಟೆಂಡ್ ಮಾಡ್ತಿದ್ವಿ. ಅಲ್ಲೂ ಕೂಡ ಟೆಂಟ್ಸ್ನಲ್ಲಿ ಉಳ್ಕೊಂಡಿರೋ ಅನುಭವ, ಜೊತೆಗೆ ಕಚ್ಚಾ ಟಾಯ್ಲೆಟ್ಸ್ ಯೂಸ್ ಮಾಡೋದು, ಅದನ್ನು ಈಗಲೂ ಕೂಡ ತಮಾಷೆಯಿಂದ ನನ್ನ ಮಕ್ಕಳ ಜೊತೆ ಶೇರ್ ಮಾಡ್ಕೊತೀನಿ. ಸೋಷಿಯಲ್ ಆ್ಯಕ್ಟಿವಿಟೀಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋದು. ನಮ್ಮ ಟೀಚರ್ಸ್ ಕೂಡ ಭಾಳ ಎನ್ಕರೇಜಿಂಗ್ ಇದ್ದರು. ನಮ್ಮ ಪ್ರಿನ್ಸಿಪಲ್ ಪಿ ಕೆ ಪ್ರಕಾಶ್ ರಾವ್ ಅಂತ, ಜೊತೆಗೆ ಶೋಭಾ ಹಿರೇಮಠ್ ಅಂತ. I really want to remember all these teachers because whatever ನಾನು ಈಗ ಏನೇ ಇದ್ದರೂ ಕೂಡ ಆ ಎಲ್ಲ ಅಂಶಗಳು ನನ್ನಲ್ಲಿ ಕಾಣಿಸುತ್ತೆ. ಯಾಕಂದರೆ ಸಾಕಷ್ಟು ಎಕ್ಸ್ಪೋಷರ್ ಸಿಕ್ತು ಸ್ಕೂಲ್ನಲ್ಲಿ. ಸೋಷಿಯಲ್ ಸರ್ವಿಸ್ ಆ್ಯಕ್ಟಿವಿಟೀಸ್ ಮಾಡಿದ್ವಿ, ವನ ಮಹೋತ್ಸವ ಕಾರ್ಯಕ್ರಮಗಳಿರ್ಬೋದು, ಆಮೇಲೆ ನ್ಯಾಷನಲ್ ಲೆವೆಲ್ ಕಾಂಪಿಟೀಷನ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಸೊ ಒಟ್ಟಾರೆ ಬಹಳನೇ ಎನ್ಕರೇಜಿಂಗ್ ಎನ್ವೈರ್ಮೆಂಟ್ ಇತ್ತು. ನಮ್ಮ principal, teachers, they really encourage me. ಆಗಿನ ಪೀರಿಯಡ್ನಲ್ಲಿ ನಮ್ಮ ಶೋಭಾ ಹಿರೇಮಠ್ ಅಂತ ನಮ್ಮ ಟೀಚರ್ ಇದ್ದರು. ಅವ್ರು ಕೂಡ ನೀನು ಸಿವಿಲ್ ಸರ್ವಿಸ್ ಎಕ್ಸಾಮಿಗೆ, ಎಂಟ್ರೆನ್ಸ್ ಎಕ್ಸಾಮಿಗೆ ಪ್ರಿಪೇರ್ ಆಗು, ನಾನು ನಿನಗೆ ಮೆಟೀರಿಯಲ್ ತಂದು ಕೊಡ್ತೀನಿ ಅಂತ ಕೂಡ ಹೇಳಿದರು. ಬಟ್ ನನಗೆ ಫೋಕಸ್ ಇದ್ದಿದ್ದು ಆ್ಯಸ್ ಅ ಡಾಕ್ಟರ್ ನಾನು ವರ್ಕ್ ಮಾಡಬೇಕು ಅಂತ ಬಹಳ ಇಷ್ಟ ಆಯಿತು. ಸೊ ಹಾಗಾಗಿ I took up medicine.
ಈಗ ಬಾಲ್ಯದಲ್ಲಿ ಅತ್ಯುತ್ತಮವಾಗಿ ಕಳೀತು, ಸಾಕಷ್ಟು ವ್ಯಕ್ತಿತ್ವ ವಿಕಸನ ಆಯಿತು, ಕ್ಯಾರೆಕ್ಟರ್ ಡೆವಲಪ್ಮೆಂಟ್ ಆಯಿತು. ಆದರೆ ಕಾಲೇಜ್ನಲ್ಲಿ ಯಾವ ರೀತಿಯಾದಂತಹ ಒಂದು ಅನುಭವವನ್ನು ಪಡೆದ್ರಿ ಬಿಫೋರ್ ಗೋಯಿಂಗ್ ಜಾಯ್ನಿಂಗ್ ಮೆಡಿಸಿನ್?
ಕಾಲೇಜ್ನಲ್ಲಿ ಯಾ ನಮ್ಮ ತಂದೆಯವರು ಬಿರ್ಲಾ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ದದ್ದು. ನಾವು ಇದ್ದಿದ್ದು ಕುಮಾರಪಟ್ನಂ ಅಂತ. ಅಲ್ಲಿ ಒಂದು ಮಿನಿ ಇಂಡಿಯಾ ಅಂತ ಹೇಳ್ಬೋದು. ಕುಮಾರಪಟ್ನಂ ಅಂದರೆ ಮಿನಿ ಇಂಡಿಯಾ. ಯಾಕಂದರೆ ಅಲ್ಲಿ ನಾರ್ತ್ ಅಂತೆ ಸೌತ್, ಗುಜರಾತೀಸು, ರಾಜಸ್ಥಾನೀಸು, ಮಲಯಾಳೀಸ್, ತಮಿಳಿಯನ್ಸು, ಕನ್ನಡಿಗಾಸು, ಮಹಾರಾಷ್ಟ್ರದಿಂದ ಜನ, ಸೊ ಇಡೀ ಒಂದು ನಮ್ಮ ಭಾರತವೇ ಅಲ್ಲಿತ್ತು, ಮಿನಿ ಭಾರತ ಇತ್ತು.
ಮಿನಿ ಭಾರತ.
ಸೊ ಆನಂದ್ ಮೇಳ ಅಂತ ಇತ್ತು. ಸೊ ಎಲ್ಲ ತಾಯಂದರು ಕೂಡ ಅವತ್ತಿನ ದಿನ ಫುಡ್ ಕೋರ್ಟ್ಸ್ ಮಾಡ್ತಾಯಿದ್ರು. ಆಮೇಲೆ ನಾವು ಗರ್ಭ ಅದನ್ನು ಕೂಡ ಆಚರಿಸ್ತಾ ಇದ್ವಿ. ಅದಾದ ನಂತರ ನೆಕ್ಸ್ಟ್ ಡೆಂಟಲ್ ಕಾಲೇಜ್ ಸೇರಿದೆ, B D S course. Davanagere ಹರಿಹರಿಗೆ ಬಸ್ನಲ್ಲಿ ಓಡಾಡಬೇಕಿತ್ತು. ಸೊ ಆವಾಗ ಕೂಡ ಎಲ್ಲರ ಥರ ನಾನು ಕೂಡ ಬಸ್ನಲ್ಲೇ ಓಡಾಡ್ತಾ ಇದ್ದೆ, ಆಟೋದಲ್ಲಿ ಓಡಾಡಿದ್ದೀನಿ. ನಡ್ಕೊಂಡು ಕೂಡ ಒಂದು ಹತ್ತು ರೂಪಾಯಿ ಐವತ್ತು ರೂಪಾಯಿ ಸೇವ್ ಮಾಡಲಿಕ್ಕೆ ನಮ್ಮ ಬಸ್ ಸ್ಟಾಪಿಗೆ, ನಮ್ಮ ಕಾಲೇಜಿಂದ ಬಸ್ ಸ್ಟಾಪಿಗೆ ಹೋಗುವಾಗ ಕೂಡ ಸುಮಾರು ಸಲ ನಡ್ಕೊಂಡು ಹೋಗಿದ್ದೀನಿ, just to save that ten rupees, fifty rupees. Public dentistry ಅನ್ನೋದು ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಇತ್ತು. ಸಾಕಷ್ಟು ಹೆಲ್ತ್ ಕ್ಯಾಂಪ್ಸ್ ಎಲ್ಲ ಮಾಡಿ ಹಳ್ಳಿಗಳ ಮೇಲೆ ಹೋಗಬೇಕಿತ್ತು. ಜನರನ್ನು ಅವ್ರ ಓನ್ ಸರೌಂಡಿಂಗ್ಸ್ನಲ್ಲಿ ನೋಡೋದು, ಅವರ ಕಷ್ಟ ಸುಖನ ಹತ್ರದಲ್ಲಿ ನೋಡೋದು, ಅದು ಸಮ್ವೇರ್ ಆ ಕಾರ್ಡ್ ಕನೆಕ್ಟ್ ಆಯಿತು ಅಂತ ಅನಿಸುತ್ತೆ.
ಓಕೆ,
ಸೊ ಇದೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಒಂದು ಸಾಮಾನ್ಯರಾಗಿ ಬದುಕೊಂಡು ಸಾಮಾನ್ಯ ಜನರ ಸಮಸ್ಯೆಗಳು ಎಷ್ಟಿರುತ್ತೆ ಅಂತ ಅರ್ಥ ಆಗುತ್ತೆ ನಮಗೆ.
ಅರ್ಥ ಆಗುತ್ತೆ
ಭಾಳ ಚೆನ್ನಾಗಿತ್ತು.
ಅಂದರೆ ಇದರಿಂದ ನಿಮ್ಮಲ್ಲಿ ಸಾಕಷ್ಟು ಮೌಲ್ಯಗಳು ಅಡಕವಾದವು ಅಂತ ನಿಮ್ಗೆ ಅನ್ಸುತ್ತಾ? ಅಂದರೆ ನಿಮ್ಮ ವ್ಯಾಲ್ಯೂ ಸಿಸ್ಟಮ್ ಅದರಲ್ಲಿ ಡೆವಲಪ್ ಆಯಿತು ಅಂತ ತಮ್ಗೆ ಅನ್ಸುತ್ತಾ?
Definitely it will help us, because ನಾವು ಯಾವುದೇ ವ್ಯಕ್ತಿ ನಮ್ಮ ಮನೆಗೆ ಬಂದರೂ ಕೂಡ ನೀವು ಯಾವ ಜಾತಿಯವರು, ನೀವು ಯಾವ ಧರ್ಮದವರು ಅಂತ ಎಂದೂ ಕೂಡ ಕೇಳಿಲ್ಲ. ಒಟ್ಟಾರೆ ನಿಮಗೆ ಏನೋ ತೊಂದರೆ ಇದೆ, ನಿಮಗೊಂದು ಸೊಲ್ಯೂಷನ್ ಕೊಡಬೇಕು ಅನ್ನೋದಷ್ಟೇ ಆದ್ಯತೆ ಇತ್ತು.
ಸೊ ಆ ಒಂದು ಆದ್ಯತೆ ಇವತ್ತಿಗೂ ಸಹ ಮುಂದುವರಿತಾ ಬರೀತಾ ಇದೆ.
ಲೇಟರ್ ಆನ್ ಮದುವೆ ಆದಮೇಲೆ ಈಗ ರಾಜಕೀಯ ಕುಟುಂಬ, ಇಲ್ಲಿ ಕೂಡ ಅಪ್ಪಾಜಿ ಮಲ್ಲಿಕಾರ್ಜುನವ್ರು ಮಾಡ್ತಾ ಇರೋ ಸೇವೆ ನೋಡ್ಕೊಂಡು ಬಂದ್ವಿ. ಆಮೇಲೆ ಕ್ಯಾನ್ವಸಿಂಗ್ ಮಾಡುವಾಗ ಕೂಡ ಪ್ರತಿಯೊಂದು ಮನೆಗೂ ಹೋಗಬೇಕಾಗುತ್ತೆ ನಾವು. ಒಂದು ಹಳ್ಳಿ ಮನೆಗೂ ಹೋಗಬೇಕಾಗುತ್ತೆ, ಸಿಟಿನಲ್ಲಿರೋ ವಾರ್ಡ್ಸಿಗೂ ಹೋಗಬೇಕಾಗುತ್ತೆ. ಪ್ರತಿಯೊಂದು ಕ್ಲಾಸಿನ ಜನನೂ ಮಾತಾಡಿಸ್ತೀವಿ, ಪ್ರತಿಯೊಂದು ಸಮಾಜದ ಜನರನ್ನು ನಾವು ಒಡನಾಟದಲ್ಲಿರ್ತೀವಿ.
ಕರೆಕ್ಟ್ ಕರೆಕ್ಟ್. ಈ ರಾಜಕೀಯದ ವಿಚಾರದಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಅವರ ಬೆಂಬಲ ನಿಮ್ಗೆ ಹೇಗಿದೆ?
ಮಲ್ಲಿಕಾರ್ಜುನವರು ಕ್ಯಾನ್ವಸಿಂಗ್ ಹೋಗಿ ಬಂದಿರೋದು, ಸೊ ಯಾವ ರೀತಿ ಒಂದು ಚುನಾವಣೆ ಪ್ರಚಾರ ನಡೀತು ಅನ್ನೋದು ಒಂದಿಷ್ಟು ಡಿಸ್ಕಷನ್ ಇರುತ್ತೆ. ಸೊ ಅದಾದಮೇಲೆ ಟೈಮ್ ಆಯಿತು, ಹೋಗಿ ಮಲ್ಕೋ, ಬೆಳಿಗ್ಗೆ ಮತ್ತೆ ನಿನ್ನ ರುಟೀನ್ ಸ್ಟಾರ್ಟ್ ಆಗಬೇಕು ಅಂತ ಹೇಳಿ ಗೈಡ್ ಮಾಡ್ತಾರೆ.
ಇಲ್ಲಿ ಲೋಕಲ್ಲಾಗಿ ಏನಾಗಬೇಕು, ಯಾವ ರೀತಿ ನಾವು ಅಭಿವೃದ್ಧಿ ಪಡಬೇಕು, ಯಾವ ರೀತಿ ನಾವು ಆಗ ಆರೋಗ್ಯಕರ ಜೀವನವನ್ನು ಮಾಡಬೇಕು, ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡೋಣ ಅಂತ ಒಂದು ಕೆಲಸ ಕಾರ್ಯಗಳನ್ನ ನಮ್ಮ ಪ್ರಭಾ ಮಾಡ್ತದಳ. ಅವಳಿಗೆ ತಮ್ಮೆಲ್ಲರ ಒಂದು ಆಶೀರ್ವಾದ ಸದಾ ಬೇಕು.
ಪ್ರಭಾ ಅವರು ಈ ರೀತಿ ಆರೋಗ್ಯ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಜನ ಬಳಕೆ ಇದೆ. ಸೊ ಎಂದೂ ಕೂಡ ಅವರು ಡೈರೆಕ್ಟಾಗಿ ಹೇಳಿಲ್ಲ ನನಗೆ ನನ್ನ ವ್ಯಕ್ತಿತ್ವದ ಬಗ್ಗೆ. ಇವತ್ತಿನ ದಿನ ಸಾವಿರಾರು ಜನದ ಮುಂದೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಎಲ್ಲೋ ಎಲ್ಲ ಹೆಂಡತಿಗೂ ಒಂದು ಸಂತೋಷ ಕೊಡುತ್ತೆ, ತಮ್ಮ ಮನೆಯವರು ಅವ್ರ ಬಗ್ಗೆ ಒಳ್ಳೇದು ಹೇಳಿದರೆ. It is what a woman asks for, few words of appreciation. ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ನಾವು ಎಲ್ಲೇ ಸಿಂಗಪೂರ್ ಆಯಿತು, ಮಲೇಷ್ಯಾ ಟ್ರಿಪ್ಸ್ ಹೋದರೆ ನಮ್ಮ ಕ್ಯಾಮ್ರಾದಲ್ಲಿ ಆ ಒಂದು ದೇಶದ ಅಭಿವೃದ್ಧಿ ಕೆಲಸಗಳು, ಒಂದು ಯು ಜಿ ಡಿ ಇರ್ಬೋದು ಅಥವಾ ಬಸ್ ಸ್ಟಾಪ್ ಇರುತ್ತೆ, ಓಪನ್ ಜಿಮ್ಸ್ ಇರ್ತವೆ, ಆಮೇಲೆ ಸ್ಪೋರ್ಟ್ಸ್ ಫೆಸಿಲಿಟಿ, ಚೈನಾದಲ್ಲಿ ಸಾಕಷ್ಟು ಓಪನ್ ಟೇಬಲ್ ಟೆನ್ನಿಸ್ ಕೋರ್ಟ್ಸು ಈ ರೀತಿ ವ್ಯವಸ್ಥೆ ಇರುತ್ತೆ. ಸೊ ಇವೆಲ್ಲವೂ ಕೂಡ ಕ್ಯಾಪ್ಚರ್ ಮಾಡಿ ನಾವು ವಾಪಸ್ ಬಂದಮೇಲೆ ಅದನ್ನೆಲ್ಲ ಒಂದು ಆಲ್ಬಮಿಗೆ ಟ್ರಾನ್ಸ್ಫರ್ ಮಾಡೋದು. ಸೊ ನಮ್ಮ ಇಡೀ ಕ್ಷೇತ್ರದಲ್ಲಿ ನಾನು ಹೇಳ್ಬೋದು, ಈ ಒಂದು ಬಸ್ ಸ್ಟಾಪ್ ಯಾವ ಕ್ಷೇ ಊರಿಂದು, ಯಾವ ಕಂಟ್ರಿದು, ಅಥವಾ ಒಂದು ಲ್ಯಾಂಪ್ ಪೋಸ್ಟ್ ಎಲ್ಲಿದು ಅಂತ. ಸೊ ಯಾವಾಗಲೂ ಕೂಡ ಅಭಿವೃದ್ಧಿಯ ಚಿಂತನೆಯಲ್ಲಿರುವಂತಹ ಮಲ್ಲಿಕಾರ್ಜುನ್ ಕೂಡ ರಾಜಕೀಯವಾಗಿ ಅವ್ರು ಮಾಡುವಂತಹ ಒಂದು ಮುಂದಿನ ಆಲೋಚನೆ, ದೂರದೃಷ್ಟಿ, ಆಮೇಲೆ ಸಮಾಜದ ಪರವಾಗಿ ಇರುವಂತಹ ಅವರ ಸದಾ ಚಿಂತನೆ. ನಾವು ಯಾವಾಗಲೂ ಹೇಳ್ತಾರೆ ಜನ, ಇಡೀ ದಾವಣಗೆರೆ ಕ್ಷೇತ್ರದ ಬ್ಲೂ ಪ್ರಿಂಟ್ ಅವ್ರ ತಲೆಯಲ್ಲಿದೆ ಅಂತ. ಸೊ ಅವರನ್ನು ನಾನು ಹತ್ತಿರದಲ್ಲಿ ನೋಡಿದ್ದೀನಿ, ಯಾಕೆ ಈ ರೀತಿ ಇದ್ದಾರೆ ಅಂತ. ಸೊ ಸಾಕಷ್ಟು ಸ್ಫೂರ್ತಿ ಅವರಿಂದನೂ ಸಿಕ್ಕಿದೆ ನಮಗೆ. And definitely he is a role model.
ಅಂದರೆ ನೀವು ಕುಟುಂಬದ ಪ್ರವಾಸಕ್ಕೆ ಹೋದರೆ it's not just entertainment, ಅದ್ರ ಜೊತೆ S, ಈ ಕಾರ್ಯಕ್ರಮನ ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೂ ಅನ್ಸಿರ್ಬೋದು, ಇವರು ಮನೆ ಮಟ್ಟಿಗೆ ಒಂದು ಬ್ರೇಕ್ ತಗೋಬೇಕು ಅಂತ ಫಾರಿನ್ಗೆ ಹೋದರೆ ಅಲ್ಲೂ ಸಹ ಕ್ಷೇತ್ರದ ಚಿಂತೆ ಮಾಡ್ತಾ ಇರೋದು ಸಹ I think ಎಲ್ಲ ವೀಕ್ಷಕರು ಸಹ ಇದನ್ನು ಖಂಡಿತವಾಗ್ಲೂ ಗಮನ ಇಡ್ತಾರೆ ಅಂತಾನೆ ಹೇಳ್ಬೋದು.
Yeah, lot of work.
ಈಗ ಅಂದರೆ ಈಗ ನೀವು ಹೇಳಿರೋ ಮಾತುಗಳನ್ನು ಕೇಳಿದ್ರೆ ನಿಮ್ಮ ಪತಿಯವರಿಂದ ಸಾಕಷ್ಟು ಬೆಂಬಲ ಇತ್ತು ನಿಜ, ಆದರೆ ಮಕ್ಕಳು ಅವರ ಒಂದು ಬೆಂಬಲ ಹೇಗಿತ್ತು ಈ ಮಕ್ಕಳು?
ಹ್ಞೂ
ಆದರೆ ವಿಶೇಷವಾಗಿ ನಾವು ನಿಮ್ಮ ಮಗ ಸಮರ್ಥ್ ಅವರು ಹಿಂದಿನ ಚುನಾವಣೆಯಲ್ಲಿ ಬರಿಗಾಲ್ನಲ್ಲಿ ನಡೆದಂತಹ ಒಂದು ಅಭೂತಪೂರ್ವ ಒಂದು ಕ್ಷಣ ಅದು. ಅಂದರೆ ಅವರು ಆ ರೀತಿ ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಸಂಸ್ಕಾರ, ಆ ರೀತಿಯಾದಂತಹ ಗುಣಗಳು ಅವರಲ್ಲಿ ಬಂದು ಆ ರೀತಿ ಅವರು ಮಾಡಿದ್ದಾರೆ. ಇದು ನಿಜಕ್ಕೂ ಖಂಡಿತವಾಗ್ಲೂ ಶ್ಲಾಘನೀಯವಾಗಿರ್ತಕ್ಕಂಥ ಒಂದು ವಿಷಯ ಅಂತಲೇ ಹೇಳಬೇಕು.
ನಮ್ಮ ಒಂದು ಅಪ್ಪಾಜಿಯವರ ಸಂಸ್ಕೃತಿ, ಶಾಮನೂರ್ ಕುಟುಂಬದ ಹಿರಿಮೆಯಾಗಿ ಅವರೆಲ್ಲರೂ ಸಾರ್ವಜನಿಕ ಜೀವನದಲ್ಲಿ ಗುರುತಿಸ್ತಾ ಇದ್ದಾರಲ್ಲ, ನನಗೂ I am a proud mother.
ಜೊತೆ ಈ ಬಾರಿನೂ ಸಹ ಅವರು ಅದೇ ರೀತಿಯಾದಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಕೇಳ್ಬಿಟ್ಟೆ. ಅದಕ್ಕೆ ಏನನ್ಸುತ್ತೆ ನಿಮಗೆ?
ಚುನಾವಣೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಫಸ್ಟ್ ನಾನು ಸಮರ್ಥಿಗೆ ಹೇಳಿದ್ದದೆ, ನಮ್ಮ ದೊಡ್ಡ ಮಗನ ಹೆಸರು ಸಮರ್ಥ, ಈ ಸಲ ಮಾತ್ರ ನೀನು ಬರೀ ಕಾಲಲ್ಲಿ ಓಡಾಡೋಂಗಿಲ್ಲ, ಭಾಳ ಬಿಸಿಲಿದೆ ಅಂತ. ಬಟ್ ಅದು ನಾಮಿನೇಷನ್ ಫೈಲ್ ಮಾಡೋ ದಿನವೇ ಶುರು ಮಾಡಿಬಿಟ್ಟ, ಬರೀ ಕಾಲಲ್ಲಿ ಓಡಾಡೋಕ್ಕೆ ಶುರು ಮಾಡ್ದ. ಸಮರ್ಥ್ ಇಡೀ ಎಂಟು ಕ್ಷೇತ್ರದಲ್ಲಿ ಕ್ಯಾನ್ವಸಿಂಗ್ ಮಾಡ್ತಾ ಇದ್ದಾನೆ, ಯುವಕರ ಜೊತೆ ಜಾಸ್ತಿ ಓಡಾಡ್ತಾ ಇದ್ದಾನೆ. ಇನ್ನು ಕೆಲವು ಸಲ ನಾನು ಊಟಕ್ಕೆ ಕೂತ್ಕೊಂಡಿದ್ರೆ ಬಂದು ಊಟಕ್ಕೆ ನೀಡೋದು. ಸೊ ಈ ಸಣ್ಣ ಸಣ್ಣ ಒಂದು ಜೆಸ್ಚರ್ಸ್ ಅಂತ ಹೇಳ್ತೀವಲ್ಲ, ಇದು ಕೂಡ ನನಗೆ ಸ್ಫೂರ್ತಿ ತರುತ್ತೆ. ನನ್ನ ಎರಡನೇ ಮಗಳ ಹೆಸರು ಶ್ರೇಷ್ಠ. ಅವಳು ಕೂಡ ದಾವಣಗೆರೆ ಸಿಟಿ ಲಿಮಿಟ್ಸ್ನಲ್ಲಿ ನಮ್ಮ ಶಾಮನೂರ್ ಕುಟುಂಬದ ಅಭಿಮಾನಿಗಳ ಜೊತೆ ಅವಳು ಕೂಡ ಕ್ಯಾನ್ವಸಿಂಗ್ ಮಾಡ್ತಾ ಇದ್ದಾಳೆ. ಕೊನೆ ಮಗ ಶಿವ, ಅವನು ಹಾಸ್ಟೆಲ್ನಲ್ಲಿದ್ದಾನೆ. ಅವನಿಗೂ ಕೂಡ ನಾನು ಜಸ್ಟ್ ಬಿಫೋರ್ ನಾಮಿನೇಷನ್ ಹೇಳಿದೆ, ಶಿವ ನಾನು ಎಂ ಪಿ ಎಲೆಕ್ಷನಿಗೆ ಕಂಟೆಸ್ಟ್ ಮಾಡ್ತಾ ಇದ್ದೀನಿ ಅಂತ. ಓಕೆ ಮಾ, ಆಲ್ the best ಅಂತ ಹೇಳಿದ್ದಾನೆ. ಇನ್ಸ್ಟಾಗ್ರಾಮ್ನಲ್ಲಿ ಆವಾಗಿವಾಗ ನೋಡ್ತಾ ಇರ್ತಾನೆ ದಾವಣಗೆರೆಯಲ್ಲಿ ಆಗ್ತಾ ಇರೋದು. So all three children are very supportive. ಈ ಇವೆಲ್ಲಕ್ಕಿಂತ ಮುಖ್ಯವಾಗಿ ಅಪ್ಪಾಜಿಯವರು ಯಾವ ರೀತಿ ನಮ್ಮ ಚುನಾವಣೆಯಲ್ಲಿ ಸಪೋರ್ಟ್ ಮಾಡ್ತಾ ಇರೋದ್ರ ಬಗ್ಗೆ ಹೇಳಬೇಕಾಗಿದೆ ನಿಮಗೆ ಇವತ್ತಿನ ದಿನ. ದಾವಣಗೆರೆ ದಕ್ಷಿಣ ಕ್ಷೇತ್ರದಲ್ಲಿ ಹಳ್ಳಿಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಕ್ಯಾನ್ವಸಿಂಗ್ ಇಟ್ಕೊಂಡಿದ್ವಿ.
ಹ್ಮ್
ಐದು ಗಂಟೆ ಸುಮಾರು ದಲಿತ ಸಮಾಜದ ಮೀಟಿಂಗ್ ಅಂತ ನಮ್ಮ ಮಾಜಿ ಸಚಿವರಾದ ಆಂಜನೇಯ ಅವರು ಆರ್ಗನೈಸ್ ಮಾಡಿದರು.
ಕರೆದಿದ್ರು. ಹಾಂ,
ಸೊ ಅಪ್ಪಾಜಿಯವರು ವೆಯ್ಟ್ ಮಾಡಿದರು, ನಾಲ್ಕು ಗಂಟೆ ಕ್ಯಾನ್ವಸಿಂಗ್ ಹೋಗಬೇಕಿತ್ತು. ಸೊ ಅಪ್ಪಾಜಿಯವರು ಫಸ್ಟ್ ಗ್ರಾಮೀಣ ಭಾಗದಲ್ಲಿ ಪ್ರಚಾರ ಮುಗಿಸ್ಕೊಂಡು ನಾನು ಮತ್ತೆ ದಾವಣಗೆರೆ ಸಿಟಿಗೆ ಬಂದು ಮೀಟಿಂಗ್ ಅಟೆಂಡ್ ಮಾಡ್ತೀನಿ, ಆಮೇಲೆ ಜಾಯ್ನ್ ಆಗ್ತೀನಿ ಅಂದರು. ಸೊ ಏಳು ಗಂಟೆ ಸುಮಾರು ಮತ್ತೆ ಸಿಟಿಗೆ ಬಂದು ಇಲ್ಲಿರೋಂಥ ಮೀಟಿಂಗ್ ಮುಗಿಸ್ಕೊಂಡು ಇನ್ನೇನು ಬರಲ್ಲ ಅಂದ್ಕೊಂಡಿದ್ರು ಎಲ್ಲ ಕಾರ್ಯಕರ್ತರು, ಮುಖಂಡರು. ಬಟ್ ನೈಂಟಿ ಫೋರ್ ಇಯರ್ಸ್ ಅಪ್ಪಾಜಿಯವರು ಸೊಸೆ ಎಲೆಕ್ಷನಿಗೆ ನಿಂತಿದ್ದಾಳೆ ಅಂತ ಮತ್ತೆ ವಾಪಸ್ಸು ಹಳ್ಳಿಗಳ ಕಡೆ ಬಂದು ಪ್ರಚಾರ ಮುಗಿಸ್ಕೊಂಡು ಹತ್ತು ಗಂಟೆ ತನಕ ಇದ್ದು ದಾವಣಗೆರೆಗೆ ಬಂದಿದ್ದಾರೆ.
ಯಾ, ಸೊ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರಿಗೆ ನೈಂಟಿ ಫೋರ್ ಇಯರ್ಸ್ ಇದ್ದ ನೈಂಟಿ ಫೋರ್ ಇಯರ್ಸ್ ಯಂಗ್ ಅಂತ ನಾವು ಹೇಳ್ಬೋದು.
Yeah, definitely.
ಯಾ.